ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್. ನಮ್ದೊಂದು ಕರೀತಲ್ಲಮ್ಮ, ಕರೀತಲ್ಲ, ಏನು ಮಾಡಲ್ಲಮ್ಮ ಇದು. ಬಂದ್ರೆ ಇಲ್ಲ, ನಾನೇ ಮಾಡಿಸ್ಕೊಂಬತ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ನಾಗರ ಪೂಜೆ. Hi family, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಎದ್ದೇಳೋ ಅಷ್ಟರಲ್ಲೇ ಅಪ್ಪ ನೀರಲ್ಲೇ ಕಚ್ಚಿದ್ರು. ಅಂಡೆ ಒಲೆ ಸ್ನಾನ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೋಲರು, ಇವಾಗ ಹೀಟ್ರು ಏನೆಲ್ಲ ಬಂದಿರ್ಬೋದು, ಆದರೆ ಇದು ನನ್ನ ಪ್ರಕಾರ ಬೆಸ್ಟ್ ಅಂತ ಅನಿಸುತ್ತೆ. ನಾನಿಲ್ಲಿ ಫಸ್ಟು ಈ ಥರ ನೀರಲ್ಲಿ ಸ್ನಾನ ಮಾಡಿದಾಗ ನನ್ನ ಕೂದಲು ತುಂಬಾ ಚೆನ್ನಾಗಿತ್ತು. ಹೇರ್ ವಾಶ್ ಮಾಡ್ತಾ ಇದ್ನಲ್ಲ ಅವಾಗ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫುಲ್ ಉದ್ದ ಇತ್ತು. ನಾನೇ ಎಷ್ಟೋ ಸಲ ಕಟ್ ಮಾಡಿದ್ದೀನಿ. ನಂತರ ಅಲ್ಲಿ ಊರಿಗೆ ಹೋದ್ಮೇಲೆ ಹೀಟ್ರು ನೀರಲ್ಲಿ ಸ್ನಾನ ಮಾಡಿದಾಗ ಕೂದಲು ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗಿತ್ತು. ಇವಾಗ ಮತ್ತೆ ಅಂಡೆ ಒಲೆ ನೀರಲ್ಲೇ ಸ್ನಾನ ಮಾಡ್ತಾ ಇರೋದು. ಇವಾಗ ಮತ್ತೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಶುರುವಾಗಿದೆ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಎರಳಿಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮ ತಿಂಡಿ ತಿನ್ನೋದಿಲ್ಲ, ನಾನು ಅಪ್ಪ ಮಕ್ಕಳು ಅಷ್ಟೇ. ಅಮ್ಮ ಇವತ್ತು ಉಪವಾಸ ಇರ್ತಾರೆ ಸಂಜೆವರೆಗೂ. ಸಂಜೆ ಪೂಜೆ ಮಾಡಿ ನಂತರ ನೈವೇದ್ಯಕ್ಕೆ ಇಟ್ಟಿರ್ತಾರಲ್ಲ, ಅದನ್ನು ಅಮ್ಮ ಊಟ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಅಮ್ಮ ಏನೂ ತಿನ್ನೋದಿಲ್ಲ. ಹಾಗಾಗಿ ನಮಗೋಸ್ಕರ ನಾನಿಲ್ಲಿ ಎರಳಿಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಎರಳಿಕಾಯಿ ಚಿತ್ರಾನ್ನ. ನಿಂಬೆಹಣ್ಣು ಆಗಿರ್ಬೋದು, ಜಾಸ್ತಿ ಹುಳಿ ಹುಳಿ, ಉಪ್ಪು ಖಾರ ಆ ಥರ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆದರೆ ನನ್ನ ಹಸ್ಬೆಂಡ್ಗೆ ಹುಳಿ ಅಂದರೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವರಿಗೆ ಗೊಜ್ಜು ತೆಗೆದಿಟ್ಟು ನಾನು ಸಪ್ರೇಟ್ ಮಾಡಿ ಕಲಸಿ ಎತ್ತಿಡಬೇಕು. ಹಾಗಾಗಿ ನಾನು ಮಾಡೋದು ತುಂಬಾ ಕಡಿಮೆ ಊರಲ್ಲಿ. ಇಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ, ಹಾಗಾಗಿ ಮಾಡಿದ್ದೆ. ನಾನು ತಿಂಡಿ ಮಾಡಿದ್ರೂ ಕೂಡ ನನ್ನ ಮಗಳಿನ್ನೂ ಎದ್ದಿರಲಿಲ್ಲ. ಇಲ್ಲಿ ಉಲ್ಟಾ ಆಗಿಬಿಟ್ಟಿದೆ. ಅಲ್ಲಿ ಫಸ್ಟು ಆ ಲಡ್ಡು ಎದ್ದೊಳ್ತಾಳೆ ನಮ್ಮೂರಲ್ಲಿ, ನಂತರ ನಿತ್ಯ ಎದ್ದೊಳೋದು. ಇಲ್ಲಿ ಹೇಗೆ ಅಂತಂದರೆ ನಿತ್ಯ ಎದ್ದು ಓಡಾಡ್ತಾ ಇರೋದು, ಲಡ್ಡು ಇನ್ನೂ ಎದ್ದಿಲ್ಲ. ನಂತರ ಅವ್ರನ್ನ ಎಬ್ಬಿಸಿ ಫೇಸ್ ವಾಶ್ ಮಾಡಿಸಿ, ನಂತರ ಹಾಸಿಗೆ ತೆಗೆದು ಕಸ್ಗಳು ಹೊಡೆದು ಎಲ್ಲ ಕೆಲಸ ಮುಗಿಸಿ ಇವಾಗ ರೈಸ್ ಇಟ್ಟಿದ್ದೆ. ರೈಸ್ ಕೂಡ ಆಗಿತ್ತು. ಮತ್ತು ಗೊಜ್ಜು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದೆ ಸ್ವಲ್ಪ ಗೊಜ್ಜು ಕಡಿಮೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೂ ಸ್ವಲ್ಪ ಉಪ್ಪು ಹಾಕಿ ಮತ್ತು ಗೊಜ್ಜು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ಮುಗಿಸಿ ನಂತರ ಆ ನೆಲಗಳು ಒರೆಸ್ಕೊಳ್ತಾ ಬಂದೆ. ನೆಲ ಒರೆಸಿದ ಮೇಲೆ ಮತ್ತೆ ಒಳಗೇನು ತಿನ್ನೋ ಹಾಗಿಲ್ಲ. ಅಮ್ಮ ಹೇಳ್ತಾ ಇರ್ತಾರೆ, ಎಷ್ಟು ಹುಷಾರಾಗಿ ಮಾಡಿದ್ರೂ ಕೂಡ ನಾಗರು ತುಂಬಾ ಕಷ್ಟ ಅಂತ. ಹಾಗಾಗಿ ಫಸ್ಟು ತಿಂಡಿ ಎಲ್ಲ ಮುಗಿಸಿ ಆದಮೇಲೆ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿ ನಂತರ ನಾವು ಫ್ರೆಶ್ ಅಪ್ ಆಗಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು.
ಐತಲ್ಲಮ್ಮ, ಐತಲ್ಲ, ಅದು ಫಸ್ಟ್ ಹಾಕಿದ್ದ, ಇದು ಫಸ್ಟ್ ಹಾಕಿದ್ದ?
ಅದೇ ಒಂದು 1 ತಿಂಗಳು 2 ತಿಂಗಳು ಹೆಚ್ಚು ಕಮ್ಮಿ. ಸೇಮ್ ಅವೆರಡು ಅಮ್ಮ ಮಗಳು ಕಾಣಂಗೆ ಕಾಣ್ತವೆ.
ಹಾಗೆ ಇವತ್ತು ಅಪ್ಪ ತೋಟಕ್ಕೆ ಹೋಗೋದು ಬೇಡ, ಮನೇಲೇ ಇರಲಿ ಅಂತ ಅಂದ್ಕೊಂಡು ನಮ್ದು ಹಿತ್ಲು ಅಂತ ಜಾಗ ಇರುತ್ತೆ. ಅಂದರೆ ಸ್ವಲ್ಪ ಜಾಗನ ಹುಲ್ಲು ಈ ಥರ ಹುಲ್ಲು ಉಟ್ಕೊಳ್ಳೋದಕ್ಕೆ, ಹಸ್ಗಳು ಕಟ್ಟೋದಕ್ಕೆ, ಸೌದೆ ಇಟ್ಕೊಳ್ಳೋದಕ್ಕೆ ಜಾಗ ಮಾಡ್ಕೊಂಡಿರ್ತಾರಲ್ಲ, ಅಲ್ಲಿಗೆ ಹಸ್ಗಳನ್ನೆಲ್ಲ ಕಟ್ಟಿ ಹೋಗೋಣ ಅಂತ ನಾನು ಅಮ್ಮ ಬಂದಿದ್ವಿ. ಹುಲ್ಲು ಬಣವೆ ನೋಡಿ, ಇವಾಗಂತೂ ಈ ಥರ ಎಲ್ಲ ನೋಡೋದೇ ತುಂಬ ಕಡಿಮೆ, ಈ ಥರ ಯಾರೂ ಒಟ್ಟಿರೋದೇ ಇಲ್ಲ. ಹಳ್ಳಿ ಕಡೆ ಬಂದರೆ ಖಂಡಿತವಾಗಿಯೂ ನೋಡ್ಬೋದು. ಇದು ನಮ್ಮದೇ ಬಣವೆ, ಎಷ್ಟು ನೀಟಾಗಿ ಒಟ್ಟಿದ್ದಾರೆ ಅಲ್ವಾ. ಒಂದು ವರ್ಷದವರೆಗೂ, ನೆಕ್ಸ್ಟು ರಾಗಿ ಹಾಕಿ ಕಟಾವಾಗೋವರೆಗೂ ಕೂಡ ಈ ಹುಲ್ಲು ಆಗುತ್ತೆ. ಆ ಕಡೆ ಒಂದು ಹಸು ಕಾಣಿಸ್ತಾ ಇದೆಯಲ್ಲ, ಅದು ತೋಟಕ್ಕೆ ಹೋಗೋದಿಲ್ಲ, ಅದು ಅಲ್ಲಿವರೆಗೂ ನಡೆಯೋದಿಲ್ಲ ಅಂತ ಮನೇಲೇ ಕಟ್ಟಿರ್ತಾರೆ. ಇವೆರಡು ಇದೆಯಲ್ಲ, ಇದೇ ಬೆಸ್ಟ್ ಅಂತ ಅನಿಸುತ್ತೆ. HF ಹಸುಗಳು ಅಷ್ಟು ದೂರ ನಡೆದ್ರೆ ಹಾಲು ಕೊಡಲ್ಲ, ನಡೆಯಲ್ಲ, ಹುಷಾರಿಲ್ದಂಗೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ಈ ಹಸುಗಳು ನಾಟಿ ಹಸುಗಳು ಇರ್ತಾವಲ್ಲ, ಅವು ಎಷ್ಟು ದೂರ ಬೇಕಾದ್ರೂ ನಡೀತವೆ. ಇವತ್ತು ಅಮ್ಮ ಉಪವಾಸ ಇರ್ತಾರೆ, ಹಾಗಾಗಿ ಅವ್ರು ಜಾಸ್ತಿ ಏನು ಕೆಲಸ ಮಾಡಿಸೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಅಂದರೆ ಎನರ್ಜಿ ಇರೋದಿಲ್ಲ, ಮತ್ತು ರೀಸೆಂಟಾಗಿ ಹುಷಾರಿಲ್ದಂಗೆ ಆಗಿತ್ತು. ಹಾಗಾಗಿ ನಾವೇ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಪಕ್ಕದ ಮನೆ ಆಂಟಿ ಇಬ್ಬರು ಕೂಡ ಬಂದರು. ಅವ್ರು ಮುಂಚೆ ನಾಗರು ಮಾಡೋರು, ಇವಾಗ ಮಾಡೋದಿಲ್ಲ. ಹಾಗಾಗಿ ಇಲ್ಲೇ ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡು ಬಂದು ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ರು. ಅವ್ರು ಬಂದಿದ್ದರಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಜಾಸ್ತಿ ಅಡುಗೆ ಮಾಡೋದಲ್ವ, ಹಾಗಾಗಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಚೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಬಿಸಿಲು ಸಿಕ್ಕಾಪಟ್ಟೆ ಇದೆ, ಕಣ್ಬಿಟ್ಟು ಮಾತಾಡೋದಕ್ಕೇನೆ ಆಗ್ತಾಯಿಲ್ಲ, ಕಣ್ಮುಚ್ಚೋ ಥರ ಆಗ್ತಾಯಿದೆ. ಇವತ್ತು ಅಮ್ಮನ ಮನೇಲಿ ಆಗ್ರಿದೆ. ಇದನ್ನು ಹೊಸಲನೂ ಕೂಡ ವ್ಲಾಗನ್ನು ಶೇರ್ ಮಾಡಿದಾಗ ಒಬ್ಬರು ಹೇಳಿದರು, ಈ ಟೈಮಲ್ಲಿ ಮಾಡ್ತೀರಾ, ಈ ಟೈಮಲ್ಲಿ ಅಲ್ವಲ್ಲ ಮಾಡೋದು ಅಂತ. ಕೂಳೆ ನಾಗರು ಅಂತ ಮಾಡ್ತಾರೆ, ಈ ಟೈಮಲ್ಲೇ ಮಾಡೋದು. ನಮ್ಮೂರಲ್ಲಿ ನಮ್ಮ ಅಣ್ಣ ತಮ್ಮಗಳು ಮನೆ ಏನಿದೆ ಒಂದು 10-12 ಮನೇಲಿ ಇದೇ ದಿನ ಮಾಡ್ತಾರೆ. ಒಂದೇ ದಿನ ಎಲ್ಲರೂ ಕೂಡ ಅವರವರ ತೋಟದಲ್ಲಿ, ಹೊಲದಲ್ಲಿ ಎಲ್ಲಿದೆ ಅಲ್ಲಿ ಮಾಡ್ತಾರೆ. ಇವಾಗ ತೋಟ ದೂರ, ಹೊಲ ದೂರ, ನಮಗೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತಂದರೆ ದೇವಸ್ಥಾನದ ಹತ್ರ ನಾಗರಕಲ್ಲು ಇರುತ್ತಲ್ಲ, ಅಲ್ಲಿಗೆ ತೊಗೊಂಡೋಗಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಅಕ್ಕಪಕ್ಕದ ಮನೆಯವರಿಗೆ, ಗೊತ್ತಿರೋರಿಗೆ ಎಲ್ಲರಿಗೂ ಊಟಕ್ಕೆ ಹೇಳ್ತಾರೆ. ಒಂದು 20-25 ಜನಕ್ಕೆ ಊಟಕ್ಕೆ ಹೇಳ್ತಾರೆ. ಹಾಗಾಗಿ ಪ್ರಿಪ್ರೇಷನ್ ಜೋರಾಗೇ ನಡೀತಾ ಇದೆ. ಪಕ್ಕದ ಮನೆ ಆಂಟಿರಿಬ್ಬರು ಬಂದಿದ್ದಾರೆ, ಅವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ನಮ್ಮ ಮನೇಲಿ ನಾಗರ ಪಂಚಮಿ ಹಬ್ಬ, ನಾಗರ ಹಬ್ಬ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಈ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ.
ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆ ಒಬ್ಬರು ಆಂಟಿ ತರಕಾರಿ ಕಟ್ ಮಾಡ್ತಾಯಿದ್ರು. ಅಡುಗೆ ಸ್ಟವ್ ಮೇಲೇನೋ ಬೇಗ ಮಾಡಿಬಿಡ್ಬೋದು, ಆದರೆ ತರಕಾರಿ ಕಟ್ ಮಾಡೋದು, ಕಾಯಿ ತುರಿಯೋದು ಅದೇ ಜಾಸ್ತಿ ಟೈಮ್ ತೊಗೊಳುತ್ತೆ. ಅದನ್ನೊಬ್ಬರು ಮಾಡಿಕೊಟ್ರೆ ಇನ್ನಿಬ್ಬರು ಅಡುಗೆ ಪಟ್ ಅಂತ ಮಾಡ್ಬೋದು ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಅಂದರೆ ಕಾಯಿ ತುರಿಯೋದು, ಈರುಳ್ಳಿ ಕಟ್ ಮಾಡೋದು, ತರಕಾರಿ ಕಟ್ ಮಾಡೋದು ಅದೇ ಜಾಸ್ತಿ ಹೊತ್ತು ಟೈಮನ್ನು ತೊಗೊಳುತ್ತೆ. ಎಲ್ಲರೂ ಕೂಡ ಮಾತಾಡಿಕೊಂಡು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಕೆಲಸ ಮುಗಿಸ್ತಾ ಇದ್ವಿ. ಸ್ವಲ್ಪ ಗೆಜ್ಜೆ ವಸ್ತ್ರ ಮತ್ತು ಗೆಜ್ಜೆ ಬತ್ತಿ ಮಾಡೋದಿತ್ತು, ಅದು ನಿನ್ನೆ ಮರ್ತಿದ್ವಿ, ಮಾಡಿರಲಿಲ್ಲ. ಹಾಗಾಗಿ ಈಗ ನೆನಪಾಯಿತು, ಮಾಡ್ತಾಯಿದ್ವಿ. ಇದಕ್ಕೆ ಕುಂಕುಮ ಏನು ಇಡೋ ಹಾಗಿಲ್ಲ, ಅರಿಶಿನ ಮಾತ್ರ ಇಡೋದು. ಹಾಗೆ ಬೇರೆ ಹೂವಲ್ಲಿ ಪೂಜೆ ಕೂಡ ಮಾಡೋದಿಲ್ಲ, ಅದನ್ನು ಪೂಜೆ ಮಾಡಬೇಕಾದ್ರೆ ತಿಳಿಸ್ತೀನಿ. ಇಲ್ಲಿ 4 kg ಅಕ್ಕಿದು ಕಿಚಡಿ ಮಾಡ್ತಾಯಿದ್ದೀವಿ. ತಪ್ಪಲೆ ದೊಡ್ಡದಿರೋದ್ರಿಂದ ಸ್ವಲ್ಪ ಥರ ಕಾಣಿಸ್ತಾ ಇದೆ, ಇನ್ನು ಅಕ್ಕಿ ಬೆಂದಿಲ್ಲ. ಈ ಕಡೆ ಫಸ್ಟು ಸಾಂಬಾರಿಗೆಲ್ಲ ಬೇಯಿಸ್ಕೊಂಡಿದ್ವಿ. ನಾನು ಖಾರ ರುಬ್ತಾ ಇದ್ದೆ, ಆಂಟಿ ಕಿಚಡಿಗೆ ಇಟ್ಕೊಂಡಿದ್ರು. ದೊಡ್ಡ ಸ್ಟೌವಲ್ಲಿ ಮಾಡ್ತಾ ಇರೋದ್ರಿಂದ ಬೇಗನೆ ಅಡುಗೆ ಆಗಿಬಿಡ್ತು. 4 ಗಂಟೆ ಅಷ್ಟರಲ್ಲೆಲ್ಲ ತೋಟದ ಹತ್ರ ಹೋಗ್ಬೇಕಿತ್ತು ಪೂಜೆ ಮಾಡೋದಕ್ಕೆ. ಅಲ್ಲಿ ಪೂಜೆ ಮುಗಿಸಿ ಅಕ್ಕಪಕ್ಕದವರು ಹೊಲದಲ್ಲಿ ಯಾರು ಇರ್ತಾರೆ ಅವ್ರನ್ನ ಕರೆದು ಅವ್ರಿಗೆ ಊಟಕ್ಕೆ ಬಡಿಸಿ ನಂತರ ಮನೆಗೆ ಬಂದು ಮತ್ತೆ ಹಾಲು ಕರಿಬೇಕಿತ್ತಲ್ಲ, ಹಾಗಾಗಿ ಬೇಗ ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ನಾನು ಈ ಕಡೆ ಎಲ್ಲ ಖಾರ ರುಬ್ತಾ ಇದ್ದೀನಿ. ಇದಕ್ಕೆ ಖಾರ ಪುಡಿ ಹಾಕೋದಿಲ್ಲ, ಟೊಮೊಟೊ ಹಾಕೋದಿಲ್ಲ. ಕಾಯಿ ರಸ ಕೂಡ ರುಬ್ಬಿದಾಯಿತು. ಹಸಿರು ಮೆಣಸಿನ್ಕಾಯಿನ ಬೇಯಿಸಿ ರುಬ್ಕೊಳ್ಳೋದು. ಹಾಗೆ ಎಲ್ಲ ಥರದ ತರಕಾರಿ ಕೂಡ ಹಾಕೋ ಹಾಗಿಲ್ಲ. ಅವರೆಕಾಳು, ಮುಳುಗಾಯಿ ಮತ್ತು ಹಿತ್ಲವರೆಕಾಯಿ ಇಷ್ಟೇ ಹಾಕೋದು. ಇದಕ್ಕೆ ಯಾವುದೇ ತರಕಾರಿ ಕೂಡ ಆ್ಯಡ್ ಮಾಡೋ ಹಾಗಿಲ್ಲ. ಒಂದೊಂದು ಕಡೆ ಒಂದೊಂದು ರೀತಿ ಎಲ್ಲ ಥರದ ತರಕಾರಿ ಹಾಕಿ ಮಾಡ್ತಾರೆ. ನಮ್ಮ ಕಡೆ ಇದೇ ರೀತಿಯಾಗಿ ಮಾಡೋದು. ಮಜ್ಜಿಗೆಗೆ ಎಲ್ಲ ರೆಡಿ ಮಾಡಿ ಇಟ್ಟೆ. ನಂತರ ಲಡ್ಡು ಹೇರ್ ಕಟ್ ಮಾಡಿಸ್ಬೇಕಿತ್ತು. ಅವ್ರು ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಅವ್ರ ಕೆಲಸ ಇದೆ ಬಂದಿಲ್ಲ ಅಂತ ಹೇಳಿದರು. ನಂತರ ನಾವು ಇವತ್ತು ಹೋಗೋದು ಬೇಡ ಅಂತ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೆ ಅವಳನ್ನು. ಮತ್ತೆ ಫೋನ್ ಮಾಡಿದರು, ಬಂದಿದ್ದೀನಿ ಬನ್ನಿ ಅಂತ. ಅಮ್ಮ ಅಂತೂ ನಾನು ಕೂದಲು ಬೆಳೆದ್ರು ನಾನು ಸುಮ್ಮನೆ ಇರ್ತೀನಿ, ನಮ್ಮಪ್ಪ ನಮ್ಮಮ್ಮ ಆಗಲ್ಲ, ಹೋಗಿ ಫಸ್ಟ್ ಕೂದಲು ಕಟ್ ಮಾಡಿಸು ಕಟ್ ಮಾಡಿಸು ಅಂತ ಹೇಳ್ತಾನೆ ಇರ್ತಾರೆ. ನಿತ್ಯ ಚಿಕ್ಕವಳಿದ್ದಾಗ ನಾನು ಹೇರ್ ಕಟ್ ಮಾಡಿಸಿರೋದೇ ಕಡಿಮೆ. ನಾವು ಅವಾಗ ತಿಂಗ್ಳಿಗೆ ಒಂದ್ಸಲ ಎಲ್ಲ ಊರಿಗೆ ಹೋಗ್ತಾ ಇದ್ವಲ್ಲ, ಅವಾಗ ಸ್ವಲ್ಪ ಹೇರ್ ಬೆಳೆದಿದ್ರೆ ಸಾಕು ಅಮ್ಮನೇ ಕರ್ಕೊಂಡೋಗಿ ಅಥವಾ ಅಪ್ಪ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬರೋರು. ಲಡ್ಡು ನೀನೇ ಬಾ ಅಮ್ಮ ಅಂತ ಅಂದಿದ್ದಕ್ಕೆ ನಾನು ಕರ್ಕೊಂಡೋಗಿ ಇವಾಗ ಹೇರ್ ಕಟ್ ಮಾಡಿಸ್ತಾ ಇದ್ದೆ. ಸ್ವಲ್ಪನೂ ಕೂಡ ಆಟ ಮಾಡೋದಿಲ್ಲ, ಅವ್ರು ಹೇಗೆ ಹೇಳ್ತಾರೆ ಆ ಕೂತ್ಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ತಾರೆ. ಅದು ನೋಡೋಕ್ಕೆ ಒಂಥರ ಖುಷಿ. ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಈಗ ನಿತ್ಯ ಎಲ್ಲ ಒಂದ್ಸಲ ಕಸ ಗುಡಿಸ್ತಾ ಇರೋದು. ಪೂಜೆ ಮಾಡಿ ಮನೇಲಿ ನಂತರ ತೋಟಕ್ಕೆ ಹೋಗಿ ಪೂಜೆ ಮಾಡಬೇಕು. ಹಾಗಾಗಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಬೆಳಗ್ಗೆ ನೆಲ ಎಲ್ಲ ಒರೆಸಾಗಿತ್ತು, ಧೂಳಾಗಿತ್ತು ಅಂತ ಇವಾಗ ನಿತ್ಯ ಕಸ ಗುಡಿಸ್ತಾ ಇರೋದು. ನಾವು ಒಬ್ಬರು ಕಸ ಹೊಡೆಯೋದು ಅಂತಾರೆ, ಒಬ್ಬರು ಕಸ ಗುಡಿಸೋದು ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಲಡ್ಡುನ ಹೇರ್ ಕಟ್ ಮಾಡಿಸಿ ಕರ್ಕೊಂಡು ಬಂದು ಸ್ನಾನ ಮಾಡಿಸ್ದೆ. ಮತ್ತೆ ಇವಾಗ ಅವಳನ್ನ ರೆಡಿ ಮಾಡ್ಕೊಳ್ಳೋದು. ಹಾಗೆ ಸಾಂಬಾರ್ದು ತೋರಿಸಿರ್ಲಿಲ್ವಲ್ಲ ವೀಡಿಯೋ, ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಟೊಮೊಟೊ ಹಾಕೋದಿಲ್ಲ, ಹುಣಸೆಕಾಯಿನ ಬೇಯಿಸಿ ಅದರ ರಸನ ಹಾಕ್ತಾರೆ. ಕಿಚಡಿಗೆ ಈ ಸಾಂಬಾರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಬರೋ ಅಷ್ಟರಲ್ಲಿ ಆಂಟೀರಿಬ್ಬರು ಕೂಡ ಪೂಜೆಗೆ ಊಟಕ್ಕೆ ಎಲ್ಲ ಅಲ್ಲೇ ತುಂಬಿಕೊಂಡಿದ್ರು. ಅಷ್ಟರಲ್ಲಿ ದೊಡ್ಡಮ್ಮ ಕೂಡ ಬಂದರು.
ಹಾಯ್ ಫ್ರೆಂಡ್ಸ್, ಈಗ ನಾಗರ ಪೂಜೆಗೆ ಅಂತ ಹುತ್ತದ ಹತ್ರ ಬಂದಿದ್ದೀವಿ. ಸಲ ಸಲ ನಮ್ಮ ತೋಟದಲ್ಲಿ ಮಾಡ್ತಾಯಿದ್ವಿ. ಈ ಸಲ ಅಷ್ಟು ದೂರ ಹೋಗೋದಕ್ಕಾಗೋದಿಲ್ಲ, ಲೇಟ್ ಆಗುತ್ತೆ, ಬಂದು ಹಾಲು ಕರಿಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವಾಗ ಬೇರೆ ತೋಟಕ್ಕೆ ಬಂದಿದ್ದೀವಿ ನಾಗರು ಮಾಡೋದಕ್ಕೆ ಅಂತ. ಅಂದರೆ ಇದು ನಮ್ಮ ಮನೆಗೆ ಸ್ವಲ್ಪ ಹತ್ರ ಆಗುತ್ತೆ.
ಯಾರೋ ಬರ್ತಾ ಇದ್ದಾರೆ, ಸೌಂಡ್ ಆಗ್ತಾ ಇದೆ. ಹಾಗಾಗಿ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ.
ಫಸ್ಟ್ ಇಲ್ಲೊಂದು ಹುತ್ತ ನೋಡಿದ್ವಿ. ಇದು ಅಪ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆಮೇಲೆ ರೋಡ್ ಇತ್ತು ಇಲ್ಲಿ, ಟ್ಯಾಕ್ಟ್ರ್ ಎಲ್ಲ ಓಡಾಡ್ತಾನೆ ಇತ್ತು. ಮತ್ತು ಪೂಜೆ ಮಾಡೋದಕ್ಕೆಲ್ಲ ಸರಿ ಹೋಗೋದಿಲ್ಲ, ಧೂಳಾಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಹೊಲದೊಳಗೆ ಒಂದು ಹುತ್ತ ಇತ್ತು, ಅಲ್ಲಿಗೇ ಪೂಜೆ ಮಾಡ್ತಾಯಿದ್ವಿ. ನಾಗರ ಕಲ್ಲಿಗೆ ಪೂಜೆ ಮಾಡೋದಿಲ್ಲ ನಾವು, ಹುತ್ತಕ್ಕೇ ಪೂಜೆ ಮಾಡೋದು. ಆಂಟಿ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸಂಜೆ ಆಗಿತ್ತು, ಅಷ್ಟರಲ್ಲಿ ಅಮ್ಮಂಗೆ ಪೂರ್ತಿ ಎನರ್ಜಿ ಕಡಿಮೆ ಆಗಿತ್ತು. ಅಂದರೆ ಬೆಳಗ್ಗೆಯಿಂದ ಊಟ ತಿಂಡಿ ಏನು ಕೂಡ ಮಾಡಿಲ್ಲ. ಹಾಗಾಗಿ ಫಸ್ಟ್ ಎಲ್ಲ ಹುತ್ತದ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕಿ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಬಿಟ್ಟು ನಂತರ ಬಾಳೆದೆಲೆಗೆ ಎಡೆ ಎಲ್ಲ ತುಂಬ್ತಾ ಇದ್ದಾರೆ. ನಾನು ಪೂರ್ತಿ ವೀಡಿಯೋ ಮಾಡಲಿಲ್ಲ. ಗಂಗಮ್ಮನ ಮಾಡಬೇಕಾದ್ರೆ 3 ಕಲ್ಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರಲ್ಲ, ಆ ಥರ ಪೂಜೆ ಮಾಡೋದು. ಹುತ್ತಕ್ಕೂ ಅಷ್ಟೇ ಕುಂಕುಮ ಏನು ಇಡೋ ಹಾಗಿಲ್ಲ, ಅರಿಶಿನ ಮಾತ್ರ ಇಡೋದು. ಅಕ್ಷತೆ ಕಾಳಿಟ್ಟು ಹೂವು ಹಾಕಿ ಗೆಜ್ಜೆ ಬತ್ತಿ ಮತ್ತು ಗೆಜ್ಜೆ ವಸ್ತ್ರ ಮಾಡ್ಕೊಂಡು ಬಂದಿದ್ವಲ್ಲ ಅದನ್ನಿಟ್ಟು ಒಂದು ದೀಪ ಹಾಗೆ ಗಣಪತಿ ಮಾಡಿ ಅದಕ್ಕೆ ಟೊಮಟೊ ಎಲ್ಲ ನೈಟೇ ಮಾಡಿಟ್ಟಿದ್ವಲ್ಲ ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲದೂ ಕೂಡ ಇಟ್ಟಿದ್ವಿ. ಅಂದರೆ ಮಾಡೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ಡೀಟೇಲಾಗಿ ನಾನೇನು ಹೇಳಿಲ್ಲ. ಇದನ್ನು ಎಲ್ಲರೂ ಕೂಡ ಮಾಡೋದಿಲ್ವಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ನಮ್ಮ ಕಡೆ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಕಡೆ ಎಷ್ಟು ಜನ ಇದೇ ಥರ ಫಾಲೋ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ, ಹಾಗೆ ಬೇರೆ ಥರ ಫಾಲೋ ಮಾಡ್ತೀರಾ ಅವರು ಕೂಡ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ನಮ್ಮ ಥರ ಮಾಡ್ತಾರೆ ಅಂತ. ಫಸ್ಟು ಅಮ್ಮ ಪೂಜೆ ಎಲ್ಲ ಮಾಡಿದರು, ನಂತರ ನಾನು ಪೂಜೆ ಮಾಡಿ ಲಡ್ಡುನ ಕೈಲಿ ಪೂಜೆ ಮಾಡಿಸ್ತಾ ಇದ್ದೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯಕ್ಕಿಟ್ಟು ಅಲ್ಲಿ ಅಕ್ಕಪಕ್ಕದವರು ಜಾಸ್ತಿ ಜನ ಏನು ತೋಟದಲ್ಲಿ ಇರಲಿಲ್ಲ, ಎಲ್ಲ ಹಾಲು ಕರಿಯೋಕ್ಕೆ ಲೇಟಾಗುತ್ತೆ ಅಂತ ಹೋಗಿದ್ರು. ಒಂದು 4-5 ಜನ ಇದ್ದರು, ಅವರಿಗೇನೆ ಊಟಕ್ಕಿಟ್ಟು ಸಂಜೆಗೆ ಮನೆಗೆ ಊಟಕ್ಕೆ ಬರೋದಕ್ಕೆ ಹೇಳ್ತಾರೆ. ಹಾಗಾಗಿ ಇಲ್ಲೇನು ಜಾಸ್ತಿ ಏನು ತಂದಿರೋದಿಲ್ಲ, ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೇ ಊಟಕ್ಕೆ ಬಡಿಸಿ ನಾವೆಲ್ಲರೂ ಕೂಡ ತೋಟದಲ್ಲೇ ಬಾಳೆದೆಲೆಯಲ್ಲಿ ಊಟ ಮಾಡಿ ನಂತರ ಮನೆಗೆ ಹೊರಡೋದು. ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಮನೆಗೆ ಹೋಗಿ ಹಾಲು ಕರೆದು ಎಲ್ಲ ಕೆಲಸ ಮುಗಿಸಿ ದೊಡ್ಡಮ್ಮ ಈಗ ಮುದ್ದೆ ಮಾಡ್ತಾ ಇದ್ದಾರೆ. ನಿತ್ಯ ಎಲ್ಲ ಕುತ್ಕೊಂಡು ಕೌಂಟ್ ಮಾಡ್ತಾ ಇರೋದು, ಎಷ್ಟು ಮುದ್ದೆ ಮಾಡ್ತೀಯ ಅಜ್ಜಿ ನೀನು ಅಂತ. ಇವ್ರು ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾರೆ. ನಂತರ ನಾನು ವೀಡಿಯೋ ಏನೂ ಮಾಡಲಿಲ್ಲ, ಎಲ್ಲರೂ ಕೂಡ ಊಟಕ್ಕೆ ಬರ್ತಾಯಿದ್ರು, ಹಾಗಾಗಿ ಅವರಿಗೆ ಊಟಕ್ಕೆ ಬಡಿಸ್ತಾ ಇದ್ವಿ. ನೈಟ್ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಡೇ ದೊಡ್ಡಮ್ಮ ಬೇಗನೆ ಊರಿಗೆ ಹೋದರು. ಅವ್ರನ್ನ TVSಲ್ಲಿ ಕರ್ಕೊಂಡೋಗಿ ಗೇಟಿಗೆ ಡ್ರಾಪ್ ಮಾಡಿ ಬಂದೆ. ಮತ್ತು ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ಸ್ವಲ್ಪ ಬಟ್ಟೆ ಆಗಿತ್ತು, ಹಾಗಾಗಿ ಎಲ್ಲ ತೊಳೆದು ಒಣಗಾಕೋಣ ಅಂತ ಬಂದರೆ ನಿತ್ಯ ನಾನು ಒಣಗಾಕ್ತೀನಿ ಅಂತ ಅಂದ್ಕೊಂಡು ನಿತ್ಯ ಡ್ರೆಸ್ಸ ಒಣಗಾಕ್ತಾ ಇರೋದು. ನಾನು ಯಾವ ಕೆಲಸನೂ ಮಾಡಬೇಡ ಅಂತ ಹೇಳಲ್ಲ, ಇಷ್ಟಪಟ್ಟು ಮಾಡಿದರೆ ಎಲ್ಲ ಕೆಲಸನೂ ಮಾಡಲಿ, ಎಲ್ಲದು ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಂತ, ಎಲ್ಲದನ್ನು ಸ್ವಲ್ಪ ಜ್ಞಾನ ಇರಬೇಕು, ಯಾವ ಥರ ಮಾಡೋದು ಯಾವ ಥರ ಒಣಗಾಕೋದು ಅಂತ. ಆಲ್ಮೋಸ್ಟ್ ನಾನು ಎಲ್ಲ ಕೆಲಸ ಮಾಡಬೇಕಾದ್ರೆ ನಿತ್ಯ ಕೂಡ ಏನಾದ್ರೂ ಒಂದೊಂದು ಕೆಲಸ ಮಾಡ್ತಾ ಇರ್ತಾಳೆ.
ನಾವಿಲ್ಲಿ 2 ದಿನ ಇರೋದು, ಇವತ್ತಿದ್ದು ನಾಳೆ ಹೋಗ್ತೀವಿ. ಎಷ್ಟು ಬೇಗ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇವತ್ತು ಸಂಜೆಯಿಂದನೇ ಹೋಗಬೇಕು ಅಂತ ಇದ್ದಿದ್ದು, ಅಮ್ಮ ಇದ್ದಂಗೆ ಆಗಿಲ್ಲ, ಮತ್ತು ಹೊರಟ್ರ ಬೆಳಗ್ಗೆ ಎದ್ದ ತಕ್ಷಣ ಹೋಗ್ರಂತೆ ಅಂತ ಹೇಳ್ತಾಯಿದ್ರು. ಬೆಳಗ್ಗೆ ಹೋಗೋದಾದರೆ ಸ್ವಲ್ಪ ಕಷ್ಟ, ಚಳಿಲಿ ಮಕ್ಳನ್ನ ಕರ್ಕೊಂಡು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಹೋಗಬೇಕು. ನನಗೂ ಕೂಡ ಇದ್ದಂಗೆ ಅನ್ನಿಸ್ಲಿಲ್ಲ, ಹಾಗಾಗಿ ಇವತ್ತು ಉಳ್ಕೊಂಡು ನಾಳೆ ಹೋಗೋದು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಹಾಗೆ ನಾನು ಇವಾಗ ಕೆಲವೊಂದು ಫೋಟೋಸನ್ನು ತೋರಿಸ್ತೀನಿ, ಒಂದು 2-3 ಇರ್ಬೋದು ಅಷ್ಟೇ. ಇದು 7 ವರ್ಷದ ಹಿಂದಿಂದು. ನಿತ್ಯ ನೋಡಿ ಹೇಗಿದ್ದಾಳೆ ಅಂತ, ಸೇಮ್ ಲಡ್ಡು ಥರ ಕಾಣಿಸ್ತಾಳೆ ಅಲ್ವಾ. 7 ವರ್ಷಕ್ಕೆ ಎಷ್ಟೆಲ್ಲ ಬದಲಾವಣೆ ಆಗಿದೆ. ನನಗೆ ಈ ಫೋಟೋಸ್ ನೋಡಿ ತುಂಬ ಖುಷಿ ಆಯಿತು, ಹಾಗಾಗಿ ನಿಮ್ಮ ಜೊತೆ ಫೋಟೋಸನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಇದು ಕೂಡ ನಾಗರು ಮಾಡಬೇಕಾದ್ರೆ ತೆಗೆದಿರುವಂಥ ಫೋಟೋಸ್. ಹಾಗಾಗಿ ಆವಾಗ ನಮ್ಮ ತೋಟಕ್ಕೇ ಹೋಗಿ ನಾಗರು ಮಾಡಿಕೊಂಡು ಗಾಡಿ ಮೇಲೆ ಬಂದಿದ್ದು.
ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. Thank you.